ಸಿಂೆ ಅತಿಥು ಉಪನ್ಯಾಸಕರ ಪ್ರತಿಭಟನೆಗೆ ಗದಗ ಗಡಗಡ ಮಂಗಳವಾರ ಗದಗ್ ಜಿಲ್ಲಾಡಳಿತ ಭವನದ ಮುಂದೆ ನಡೆದಿರುವ ಕರ್ನಾಟಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಅತಿಥಿ ಉಪನ್ಯಾಸಕರ ಸಂಘದ ವತಿಯಿಂದ ಸೇವಾ ಭದ್ರತೆಗಾಗಿ ಆಗ್ರಹಿಸಿ ಸಾವಿರಾರು ಅತಿಥಿ ಉಪನ್ಯಾಸಕರು ಉಗ್ರವಾದ ಪ್ರತಿಭಟನೆ ಕೈಗೊಂಡರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿರುವ ಗದಗದ ತೋಟದಾರೆ ಮಟ್ಟದ ಶ್ರೀಗಳಾದ ಡಾಕ್ಟರ್ ಸಿದ್ದಲಿಂಗ ಮಹಾಸ್ವಾಮೀಜಿಗಳು ಮತ್ತು ಶಾಸಕ ಸಂಕೂರ್ ಆಗಮಿಸಿ ಅತಿಥಿ ಉಪನ್ಯಾಸಕರ ಸಮಸ್ಯೆಗಳಿಗೆ ನ್ಯಾಯಸಮ್ಮತವಾದ ಬೇಡಿಕೆ ಸರ್ಕಾರ ಶೀಘ್ರದಲ್ಲಿ ಈಡೇರಿಸ ಮತ್ತು ಅವರಿಗೆ ಬೆಂಬಲವನ್ನು ನೀಡಬೇಕು ಎಂದು ಅಭಯಾಸವನ್ನು ನೀಡಿದರು ಈ ಸಂದರ್ಭದಲ್ಲಿ ಮಾತನಾಡಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ಅತಿಥಿ ಉಪನ್ಯಾಸಕರ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹನುಮಂತಗೌಡ ಕಲ್ಮನಿ ಅವರು ಉನ್ನತ ಶಿಕ್ಷಣ ಸಚಿವರು ಇಲಾಖೆಯವರು ದಂಡಾತ್ಮಕ ನೀತಿಯನ್ನು ಮಾಡಿ ಸಾವಿರಾರು ಅತಿಥಿ ಉಪನ್ಯಾಸಕರ ಬಾಳಿಗೆ ತಿಲಾಂಜಲಿ ಇಡುವಂತಹ ಗೊಂದಲಕ್ಕೆ ಈಡು ಮಾಡುವಂತಹ ಸಮಸ್ಯೆಯನ್ನ ಉದ್ಭವ ಮಾಡಿದ್ದಾರೆ ಅವರ ಒಂದು ಸಮಸ್ಯೆ ಆಗಬಾರದು ಯುಜಿಸಿ ನಾನ್ ಯುಜಿಸಿ ಯಾವುದೇ ಭೇದ ಭಾವ ಇರಲಾರ ಎಲ್ಲಾ ಅತಿಥಿ ಉಪನ್ಯಾಸಕರು ಮೊದಲಿನಂತೆ ಏನು ಆಯ್ಕೆ ಪ್ರಕ್ರಿಯೆ ಮಾಡಲಾಗಿದೆ ಅದೇ ರೀತಿಯಾಗಿ ಅತಿಥಿ ಉಪನ್ಯಾಸಕರು ಮುಂದುವರಿಯಬೇಕು ಮಿಕ್ಕುಳಿದ ಉಳಿದಿರತಕ್ಕಂಥ ಅತಿಥಿ ಉಪನ್ಯಾಸಕರು ಏನು ಎರಡು ಸಾವಿರ ಅತಿಥಿ ಉಪನ್ಯಾಸಕರು ಉಳಿದುಕೊಂಡಿದ್ದಾರೆ ಅಲ್ಲಿ ಕಾರ್ಯಭಾರ ಎಲ್ಲಿ ಉಳಿತಾ ಇದೆ ಆಯ್ಕೆಯನ್ನು ಆನ್ಲೈನ್ ಮೂಲಕ ಮಾಡಿಕೊಳ್ಳಬೇಕು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಮಾತನಾಡಿದರು ಸರ್ಕಾರ ಈ ನೀತಿಯನ್ನು ಮುಂದುವರಿಸಿದ್ದಾರೆ ನಾವು ಮುಂದೆ ಬೆಳಗಾವಿಯಲ್ಲಿ ಏನು ಅಧಿವೇಶನ ಪ್ರಾರಂಭ ಆಗ್ತಾ ಇದೆ ಅಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದ ಏನಪ್ಪಾ ಅಂತಂದ್ರೆ ಅತಿಥಿ ಉಪನ್ಯಾಸಕ ಒಟ್ಟುಗೂಡಿಸಿ ಹೋರಾಟಕ್ಕೆ ಕರೆ ಕೊಡುತ್ತೇವೆ ಅಂತಕ್ಕಂಥದನ್ನ ಹೇಳಲಾಯಿತು ಈ ಸಂದರ್ಭದಲ್ಲಿ ಎರಡು ದಶಕ ಕಾಲದಿಂದ ದುಡಿಸಿಕೊಂಡಿರ್ತಕ್ಕಂಥ ಸರ್ಕಾರವು ಇಲ್ಲಿ ಯು ಜಿಸಿ ನಾನ್ ಯುಜಿಸಿ ಅಂತಕ್ಕಂಥ ಮಾನದಂಡು ಇದು ಈ ಒಂದು ವಿಷಯ ಅತ್ಯಂತ ಅಂತಂದ್ರೆ ಅಮಾನವೀಯವಾಗಿರ್ತಕ್ಕಂಥ ಕೃತ್ಯ ಆಗಿದೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಿದ್ದರು ಮಹಿಳಾ ಉಪನ್ಯಾಸಕರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರ ನಮ್ಮ ಮೇಲೆ ಮಾಡಿರ್ತಕ್ಕಂಥ ಅನ್ಯಾಯ ವಿರುದ್ಧ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡುವ ದಿಶೆಯಲ್ಲಿ ಮಾತನಾಡಿದರು ಸಂದರ್ಶನ ದಲ್ಲಿ ಮಾತನಾಡಿ ಮಹಿಳೆಯರು ತನ್ನ ಗೊಂದಲವನ್ನ ಈ ಸರ್ಕಾರ ಮಾಡಿರ್ತಕ್ಕಂಥ ದೊಂದಾತ್ಮಕ ನೀತಿ ವಿರುದ್ಧ ಏನಪ್ಪ ಅಂದರೆ ಧಿಕ್ಕರಿಸಿದ್ದರು ಆದಷ್ಟು ಬೇಗ ಉನ್ನತ ಶಿಕ್ಷಣ ಸಚಿವರು ಕರ್ನಾಟಕದ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಒಂದು ಎಲಿಜಿಬಲ್ ನಾನ್ ಎಲಿಜಿಬಲ್ ಅಂತಕ್ಕಂಥದನ್ನು ಕೈಬಿಟ್ಟುಕೊಟ್ಟು ಎಲಿ ಹಿಂದೆ ಮಾಡಿರ್ತಕ್ಕಂಥ ಒಂದು ಆಯ್ಕೆ ಪ್ರಕ್ರಿಯೆ ಕಂಟಿನ್ಯೂ ಆಗಿ ಮುಂದುವರಿಸಬೇಕು ಅಂತಕ್ಕಂಥದ್ದು ಕೂಗು ಮುಗಿಲು ಮುಟ್ಟಿತ್ತು ಧನ್ಯವಾದಗಳು ಅದಕ್ಕೆ ಅಲ್ಲ ಅದ ಹೋಗ್ತನೆ ಕಲ್ವಾ ಅದು ಕಾರಣ બહાર ಅಲ್ವಾ ತನಿಖೆ ಬೇಕಿದಂಗ ತನ್ನ ಪ್ರಕ್ರಿಯೆ ನಡೆಸರ ಅವರು ಅಲ್್ರೆ ಇವತ್ತು ಎಂತ ಒಂದು ತಾರತಮ್ಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಅರ್ಥ ಅರ್ಪಿಸಿಕೊಳ್ಳಬೇಕು ಬಹುತೇಕ ಪ್ರಯತ್ನ ಮೀರಿ ಆಗಿದೆ ನಿಮಗೆಲ್ಲ ಬಹಳಷ್ಟು ಜನರಿಗೆ ಮೊದಲನೆದು ನಮಗೆ ಇಲ್ಲಿ ವಯೋಮಿತಿ ಮೀರೆಗಿದಾ ಎರಡನೆದು ನೀವು ಎಲ್ಲರನ್ನು ನಿವೃತ್ತಕ್ಕೆ ಕಚ್ಚಿಬಿಡ್ತೀರಾ ನಮ್ಮ ನೀವೆಲ್ಲ ಬಹುತೇಕರು ನೀವೆಲ್ಲ ಕಂಡ್ರಿ ಉತ್ತರ ಕಣ್ಣರಿತು ನಮ್ಮಕ್ಕಳ ಕಂಡ್ರಿ ಮಕ್ಕಳಿಗೆ ಮದುವೆ ಮಾಡುವಂತ ವಯಸ್ಸಿನಾಗ ಉದ್ಯೋಗ ಬೇಕು ಉದ್ಯೋಗದ ಭದ್ರತೆ ಬೇಕು ಅಂತ ಕೇಳ್ಕೊಂತಂದ್ರ ಈ ಸಹ ಈ ರಾಜ್ಯ ಸರ್ಕಾರಕ್ಕೆ ನಾಚಿ ಮಾಡಲ್ವಾ ಈ ರಾಜ್ಯ ಸರ್ಕಾರಕ್ಕೆ ನಾಚಿ ಮಾಡಲ್ವಾ ಬಿತ್ರ